ಶಿಕ್ಷಣ ಪ್ರಸಾರಕ ಮಂಡಲದ ಕಲಾ, ವಿಜ್ಞಾನ, ವಾಣಿಜ್ಯ ಮಹಾವಿದ್ಯಾಲಯ ಮತ್ತು ಸ್ನಾತಕೋತ್ತರ ಅಧ್ಯಯನ ಕೇಂದ್ರ ಇವರುಗಳ ಸಂಯುಕ್ತ ಆಶ್ರಯದಲ್ಲಿ ಬಿಎ, ಬಿಕಾಂ ಮತ್ತು ಬಿಎಸ್ಸಿ ಅಂತಿಮ ವರ್ಷದ ವಿದ್ಯಾರ್ಥಿಗಳ ವಾರ್ಷಿಕ ಸ್ನೇಹ ಸಮ್ಮೇಳನ ಹಾಗೂ ಬೀಳ್ಕೊಡುವ ಸಮಾರಂಭ ಕಾರ್ಯಕ್ರಮ ಜರುಗಿತು.
ಹಾಕೋದ್ರೊಂದಿಗೆ ಸಂಭ್ರಮಿಸಬೇಕು ಈ ವಾತಾವರಣವನ್ನು.
ಸಮಯ ವ್ಯರ್ಥವಾಗಿ ಕಳೆಯುವುದಕ್ಕಿಂತ ಅಮೂಲ್ಯವಾದ ಸಮಯ ಸದುಪಯೋಗಪಡಿಸಿಕೊಂಡು ನಿರಂತರ ಅಧ್ಯಯನ ಮಾಡಿ ಸಾಧಕರಾಗಬೇಕು ಎಂದು ಕಂಕಣವಾಡಿಯ ಪೂಜ್ಯ ಮಾರುತಿ ಶರಣರು ಆಶೀರ್ವಚನ ನೀಡಿದರು.
ಗುರುನಾಥ ನಮಗನ್ನು ಕೊಟ್ಟು ಕಾಪಾಡಲಿ. ಸಮಯ ಭಾಳ ಆಗೈತಿ. ಸಮಯ ನೋಡಿ ಪ್ರವಚನ ಮಾಡ್ಬೇಕಂತ, ಬಣ್ಣ ನೋಡಿ ಚಹಾ ಕುಡಿಬೇಕಂತ, ತಾಯಿ ನೋಡಿ ಮಗಳು ತಗೋಬೇಕಂತ, ನಾಯಿ ನೋಡಿ ಕುನ್ನಿ ತಗೋಬೇಕಂತ, ಕುದುರೆ ನೋಡಿ ಹತ್ತಬೇಕಂತ, ಭೂಮಿ ನೋಡಿ ಬಿತ್ತಬೇಕಂತ. ಗೊತ್ತಾತಿಲ್ಲ. ಆಮೇಲೆ ಬಣ್ಣ ನೋಡಿ ಚಹಾ ಕುಡಿಬೇಕಂದ್ರ ಹಾಲು ಜಾಸ್ತಿ ಹಾಕಿದ್ರೆ ಕುಡಿಬೇಕು, ಕಡಿಚೆ ಆದ್ರೆ ಇದ ಕುಡ್ದ ನೀವು ಹತ್ತು ಮುಂದೆ ಮನೆಗೆ ಹೋಗ್ಬೇಕಂತ. ಬಣ್ಣ ನೋಡಿ ಚಹಾ, ತಾಯಿ ನೋಡಿ ಮಗಳು ತಗೋ. ತಾಯಿಲಿ 10 ಗುಣ ಇದ್ರಲ್ಲ, ಮಗಳಲ್ಲಿ 8 ಗುಣ ಇರ್ತಾವ. ಹೌದು, ತಾಯಿನೇ ಆಗಿರ್ತಕ್ಕಂಥ ಹೆಣ್ಣು ನೋಡಕ್ ಬಂದವರು ಅವ್ರ ಅವನ್ ಕಲಿಯತ್ತಾರ. ಅವ್ರು ಹೆಣ್ಣು ಆಗಿದ ಅವನ್ ತಂದು ಇಲ್ಲಿ ಹಿಂದೆ ನಿಲ್ಲಿಸ್ಬೇಕಾಗಿ ಕುರ್ಚಿ ನನ್ನ ಒಳ್ಳೆ ಆಗಿರ್ತಕ್ಕಂಥ ಮಾತನಾಡ್ತಾ ಇದ್ದಾರೆ. ಎಷ್ಟೇ ಒಂದೇ ಒಂದೇ ಕಿವಿ ಮಾತು ಹೇಳಿಬಿಡ್ತನು. ವಿದ್ಯೆಯನ್ನು ಸಂಗ್ರಹ ಮಾಡ್ರಿ, ಧರ್ಮದಿಂದ ಸತ್ಯದಿಂದ ನಡೀರಿ. ಮತ್ತು ಈಗ ಜಗತ್ತು ಗೊತ್ತಾಗೈತೆ, ಈಗ ಮೊನ್ನೆ ಬಂದಾಗೈತೆ, ನಿನ್ನೆ ಬಂದ ಕದನ ವಿರಾಮ, ಅದಕ್ಕಟ್ ಲಕ್ಷ ಇಡ್ರಿ. ಹೌದಲ್ರಿ? ನಾ ಹೇಳೋದು ಗೊತ್ತಾಗತ್ತೆ, ಅದಕ್ಕೆ ಲಕ್ಷ ಇಡ್ರಿ. ಈ ದುಶ್ಚಟಗಳಿಂದ ದೂರ ರೀ. ಸ್ಟಾರ, ಗುಟಕ, ಮಾಣಿಕ್ ಚಂದ, ತಿಂದವನ ಆಗ್ತೈತಿ, ಹೆಣ ಚಂದ, ಅವನ್ನೆಲ್ಲ ಚಟದಿಂದ ದೂರ ರೀ. ಮಣಿ ಊಟ ಮಾಡಕ್ ಕಲೀರಿ, ತಾಯಿ ಕೈಯಿಂದ ಊಟ ಮಾಡಕ್ ಕಲೀರಿ. ಏ ತಮ್ಮ ಸುಮ್ಕೊಂಡು ತಾಯಿ ಕೈಯಿಂದ ಊಟ ಮಾಡಿ ನೋಡ್ರಿ, ಹೆಂಡತಿ ಕೈಯಿಂದ ಊಟ ಮಾಡ್ರಿ. ಮದುವೆ ಆಗೈತಿ.
ರಾಯಬಾಗ ತಾಲೂಕಿನ ಹಾರೂಗೇರಿ ಪಟ್ಟಣದ ಶಿಕ್ಷಣ ಪ್ರಸಾರಕ ಮಂಡಳದ ಕಲಾ, ವಿಜ್ಞಾನ, ವಾಣಿಜ್ಯ ಮಹಾವಿದ್ಯಾಲಯ ಮತ್ತು ಸ್ನಾತಕೋತ್ತರ ಅಧ್ಯಯನ ಕೇಂದ್ರ ಇವರುಗಳ ಸಂಯುಕ್ತ ಆಶ್ರಯದಲ್ಲಿ ಬಿಎ, ಬಿಕಾಂ ಮತ್ತು ಬಿಎಸ್ಸಿ ಅಂತಿಮ ವರ್ಷದ ವಿದ್ಯಾರ್ಥಿಗಳ ವಾರ್ಷಿಕ ಸ್ನೇಹ ಸಮ್ಮೇಳನ ಹಾಗೂ ಬೀಳ್ಕೊಡುವ ಸಮಾರಂಭದ ಅಧ್ಯಕ್ಷತೆಯನ್ನು ಸಂಸ್ಥೆಯ ಅಧ್ಯಕ್ಷ ತ್ರಿಕಾಲ ಪಾಟೀಲ್ ಅವರು ವಹಿಸಿ ಸಸಿಗೆ ನೀರುಣಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ವಿದ್ಯಾರ್ಥಿಗಳು ಮೊದಲು ಸಂಸ್ಕಾರ ಮತ್ತು ವಿನಯವನ್ನ ಅಳವಡಿಸಿಕೊಂಡು ತಂದೆ, ತಾಯಿ ಹಾಗೂ ಗುರುಗಳಿಗೆ ಗೌರವ ಕೊಡುವ ಮೂಲಕ ದುಶ್ಚಟಗಳಿಂದ ದೂರವಿದ್ದು ಓದುವ ಹವ್ಯಾಸ ಬೆಳೆಸಿಕೊಂಡು ಉನ್ನತ ಹುದ್ದೆ ಅಲಂಕರಿಸಬೇಕೆಂದು ಸಂಸ್ಥೆಯ ಕಾರ್ಯದರ್ಶಿ ಎಸ್ಎಸ್ ಶಿಂಗಾಡಿ ಹೇಳಿದರು.
ಹೋದಾಗ ಈ ಒಂದು ಮಹಾವಿದ್ಯಾಲಯದಲ್ಲಿ ಓದಿದಂಥವರು ಕಮಿಷನರ್ ಇದ್ದರು, ಇಲ್ಲಿ ಮಹಾಶಂಕರ್ ಸರ್ ಅವರು. ಅವರು ಅವತ್ತು ಅವರ ಪೇಪರ್ ಟೇಬಲ್ ಮೇಲೆ ಪೇಪರ್ ಇತ್ತು. ಅವತ್ತು ನಮ್ಮ ಹಾವಿ ಒಂದು ಆವರಣದಲ್ಲಿ ನಡೆದಂಥ ಕಾರ್ಯಕ್ರಮವನ್ನು ಅವರ ಅವತ್ತು ಪೇಪರ್ನಲ್ಲಿ ಓದ್ತಾ ಇದ್ರು. ನೋಡ್ರಿ, ಇಲ್ಲಿ ಓದಿದಂಥವರು ಕಮಿಷನರ್ ಸಾಹೇಬರು ತಾನು ಓದಿದಂಥ ಒಂದು ಶಾಲೆ ಕಾರ್ಯಕ್ರಮವನ್ನು ಪೇಪರ್ನಲ್ಲಿ ಅವರು ಓದ್ತಾ ಇದ್ದಾರೆ ಅಂತಂದ್ರೆ ಅವ್ರು ಸಂತೋಷವನ್ನು ಪಡ್ತಾ ಇರುವಂಥದ್ದು. ನಾವು ಅಂತಹ ವಿದ್ಯಾರ್ಥಿಗಳು ನೀವಾಗ್ರಿ ಅಂತೇಳಿ ಶರಣರ ಹೇಳಿರುವಂಥದ್ದು. ನಾವು ಅಲ್ಲೊಬ್ರು ಮೊಬೈಲ್ ನೋಡಬೇಡ ಅಂತ ಶರಣರು ಹೇಳಿದ್ರು, ಆದರೂ ಅವನು ಬಿಡಲಿಲ್ಲ, ನೋಡ್ತಾನೆ ಇದ್ದ. ಈಗ ನೋಡಲಿ ಅವನ್ನ, ಆಚೆ ಕಡೆಗೆ ನಾನು ಕಾಣ್ತೀನಿ ಹೊರಗಡೆ. ಅವಾಗ ಎಲ್ಲರಿಗೂ ಕಾಣಿಸ್ತಾನೆ ಯಾರು ಅಂತ. ಅಂಥ ವಿದ್ಯಾರ್ಥಿಗಳು ನೀವು ಆಗಬೇಡ್ರಿ. ಯಾಕಂತಂದ್ರೆ ವೇದಿಕೆಯ ಮೇಲೆ ಇದ್ದಂಥ ಪ್ರಾಚಾರ್ಯರ ಗುರುವೃಂದ ಏನಿದೆ, ಅವ್ರೇನು ಭಾಳ ಸೀನಿಯರ್ಸ್ ಇಲ್ಲ. ಚಿಕ್ಕ ವಯಸ್ಸಿನಲ್ಲೇ ಇಂತಹ ಪ್ರಾಚಾರ್ಯರ ಹುದ್ದೆಗಳನ್ನು ಅಲಂಕರಿಸಿದಂಥವರಿದ್ದಾರೆ. ಸಾವಿರಾರು ವಿದ್ಯಾರ್ಥಿಗಳನ್ನು ನಿಮ್ಮನ್ನ ನಿಮ್ಮ ಜೀವನದ ಗುರಿಗೆ ತಲುಪಿಸುವಂಥ ಕಾರ್ಯವನ್ನ ಈ ಮಹನೀಯರು ಮಾಡ್ತಾ ಇದ್ದಾರೆ. ಅವರ ಶ್ರಮಕ್ಕೆ ಪ್ರತಿಫಲ ನೀವು ನೀಡಬೇಕಾಗಿರುವಂಥದ್ದು. ಯಾವಾಗ ನೀಡ್ತೀರಿ ನೀವು? ನಾನು ಹೇಳ್ತೀನಿ, ಆ ಕ್ಯಾಮ್ರಾ ಮೊಬೈಲ್ ಹಿಡ್ಕೊಂಡಂಥ ಹುಡುಗನ IA marks ಕೊಡಬೇಕಾದ್ರೆ ಉಮ್ರಾನಿ ಸರ್ ಅವನನ್ನು ನನ್ನ ಕಡೆ ಕಳಿಸ್ರಿ ಅಂತ. ಗೊತ್ತಾಗುತ್ತಲ್ಲ, ಅಂಕಗಳು ನಿಮ್ಮ ಜೀವನದ ಗುರಿಯನ್ನ ತಲುಪಿಸುವಂಥ ಕಾರ್ಯಗಳನ್ನ ಅವು ಮಾಡ್ತಾ ಇದ್ದಾವೆ. ಪ್ರತಿಯೊಂದು ವೇದಿಕೆ ಮುಖಾಂತರ ನಾನು ಹೇಳ್ತಾ ಇದ್ದೀನಿ, ಅಂಕಗಳ ಜೊತೆ, ಮಾರ್ಕ್ಸ್ಗಳ ಜೊತೆಗೆ ರಿಮಾರ್ಕ್ಸ್ಗಳನ್ನು ನೀವು ಪಡೆಯಿರಿ ಅಂತ. ಇವತ್ತು ಸಾಧಕರಿಗೆ ನಿಮಗೆ ಚಪ್ಪಾಳೆ ತಟ್ಟುವಷ್ಟು ನಿಮ್ಮಲ್ಲಿ ಶ್ರಮ ಪಡಬಾರ್ದು ಅನ್ನುವಂಥ ಮನೋಭಾವ ಇಟ್ಕೊಂಡಿದ್ದೀರಿ ಅಂತಂದಮೇಲೆ ನೀವು ಚಪ್ಪಾಳೆ ಗಿಟ್ಟಿಸ್ಕೊಳ್ಳೋದು ಯಾವಾಗ ರೀ? ಅಂತ ಇಂಥ ಸಂಸ್ಥೆ ಅಲ್ಲ ಇದು. ಅಬಾಜಿಯವರು ನಿಮ್ಮ ವಯಸ್ಸಿನಲ್ಲೇ ಇದ್ದಾಗ ಈ ಸಂಸ್ಥೆಯನ್ನ ಕಟ್ಟಿರುವಂಥವರು. BA ದ್ವಿತೀಯ ವರ್ಷದ ವಿದ್ಯಾರ್ಥಿಯಾಗಿದ್ದಾಗ ಅಬಾಜಿಯವರು ಶಿಕ್ಷಣ ಪ್ರಸಾರಕ ಮಂಡಳವನ್ನ ಕಟ್ಟಿದ್ರು. ಈ ಕಟ್ಟಿದಂಥ ಸಂಸ್ಥೆಯಲ್ಲಿ ನಿಮ್ಗೆ ಏಕಾಗ್ರತೆ ಶ್ರದ್ಧೆಯಿಂದ ಓದಲಿಕ್ಕೆ ನಿಮ್ಗೆ ಯಾಕೆ ಆಗ್ತಾ ಇಲ್ಲ ಅನ್ನುವಂಥ ನೋವು ನನಗಿದೆ.
ವಿವಿಧ ಸಾಂಸ್ಕೃತಿಕ ಹಾಗೂ ಕ್ರೀಡಾ ವಿಭಾಗಗಳಲ್ಲಿ ಭಾಗವಹಿಸಿ ಪ್ರಥಮ, ದ್ವಿತೀಯ ಮತ್ತು ತೃತೀಯ ಸ್ಥಾನ ಪಡೆದ ಹಾಗೂ ಹೆಚ್ಚು ಅಂಕ ಗಳಿಸಿ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯಕ್ಕೆ ಹಾಗೂ ಸಂಸ್ಥೆಯ ಕೀರ್ತಿ ಹೆಚ್ಚಿಸಿದ ಸಾಧಕ ವಿದ್ಯಾರ್ಥಿಗಳಿಗೆ ಸತ್ಕರಿಸಿ ಸನ್ಮಾನಿಸಿದರು.
ನಮ್ಮ ಮಹಾವಿದ್ಯಾಲಯದ ಕೀರ್ತಿಯನ್ನ ಕುಸ್ತಿಯಲ್ಲಿ ಸನ್ಮಾನ್ಯ ಶ್ರೀ ತ್ರಿಕಾಲನ ಪಾಟೀಲರು ಹಾಗೂ ಎಲ್ಲ ಸಿಬ್ಬಂದಿ ವರ್ಗ ಸನ್ಮಾನವನ್ನ ನಡೀತಾ ಇದೆ. ಆ ಪಾಂಡ್ರೆಗೆ ನಮ್ಮ ಸಂಸ್ಥೆಯ ಪರವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ. ಅದೇ ರೀತಿಯಾಗಿ ಸಣ್ಣಕ್ಕಿನವರು ಸರ್ ಕೂಡ ವೇದಿಕೆ ಹೋಗ್ಬೇಕು, ಸಲ್ಲಿಸಬೇಕು. ಅವರಿಗೆ ನಮ್ಮ ಸಂಸ್ಥೆಯ ಪರವಾಗಿ, ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿಯ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಎಲ್ಲ ಪತ್ರಕರ್ತರನ್ನ.
ಇದೇ ಸಂದರ್ಭದಲ್ಲಿ ಪ್ರಾಚಾರ್ಯ ಡಾಕ್ಟರ್ LS Dharmatti, SS Umarani, MB Padedar, KS Kamble, DP Hullolli, ದೈಹಿಕ ನಿರ್ದೇಶಕ HS Jogannavar, BB Kalchmad, CD Thane ಉಪಸ್ಥಿತರಿದ್ದರು. ಡಾಕ್ಟರ್ SM Helavara ಅವರು ಸ್ವಾಗತಿಸಿದರು. PK Patil ಮತ್ತು KB Swati ಅವರು ನಿರೂಪಿಸಿದರು. MB Patil ಅವರು ವಂದಿಸಿದರು.